ಸರಸ್ವತಮ್ಮನ ಹತ್ರ ದುಡ್ಡು ಇಸ್ಕೊಂಬರೋಂಥ ಪರಿಸ್ಥಿತಿ ಏನಮ್ಮ ಬಂದಿತ್ತು ನಿಂಕ? ಏನ್ ಬಂದಿತ್ತು ಹೇಳಮ್ಮ ಸರೋಜಮ್ಮ? ಯಾಕ ನಮ್ಮ ಮಗು ನೆಮ್ಮದಿಯಾಗಿರೋದು ಬೇಡ? ಇಲ್ಲೇನ್ ಕಮ್ಮಿ ಆಗದ್ ನಿಂಕ? ಹಾ.
ಅಯ್ಯೋ, ಕಮ್ಮಿ ಆಗಿರೋದಕ್ಕಲ್ಲಪ್ಪ ಶಿವಪ್ಪ, ಕಮ್ಮಿ ಆಗಿರೋದಕ್ಕಲ್ಲ. ಈ ಅಮ್ಮನ ಈಸ್ಕೊಂಬಂದಿರೋದು ಏನಕ್ಕ ಅಂತ ನಾನು ಕೇಳಿ ಹೇಳ್ತೀನಿ. ಅಕ್ಕ, ಅಕ್ಕ, ಇಲ್ಲಿದ್ದೀನಿ ಬಾರೆ ಅಂಬುಜಿ.
ಅತ್ಗೆ, ಅದೇನೋ ಅಂಬುಜಿ ಬರ್ತಾವಳೆ, ಅಂಬುಜಿ ಕುಪ್ಸ್ಬಿಡು.
ಯಾಕಮ್ಮ ಚೈತನ್ಯ? ನಂಗೆ ಕುತ್ಕೊಂಡ್ ಕುತ್ಕೊಂಡ್ ಬೇಜಾರಜ್ಜಿ. ಆಗೋಯ್ತು ಆಗೋಯ್ತು, ನಾಳೆ ಒಂದ್ ದಿವಸ, ನಾಳುತ್ತ ಎಲ್ಲ ಮುಗ್ದೋಗ್ಬಿಡ್ತದೆ. ಸೋಮವಾರದಿಂದ ಎಲ್ಲಿ ಬೇಕಾದ್ರೆ ಅಲ್ಲಿ ಓಡಾಡಿಯ. ಸರಸ್ವತಿ ಹತ್ರ ಹತ್ತು ಸಾವಿರ ಇಸ್ಕೊಂಬಂದವಳಮ್ಮ ಇವಳು ಸರೋಜಿ. ಏನಕ್ಕ? ಸರಸ್ವತಿ ಸರಸ್ವತಿ ಹತ್ರ ಹತ್ತು ಸಾವಿರ ಇಸ್ಕೊಂಬಂದವಳೆ ಸರೋಜಿ ಅಂತ ಹೇಳಿದ್ನಿ. ಏನಕ್ಕಂತಕ್ಕ ನನ್ನ ಮಗಳ ಹತ್ರ ಹತ್ತು ಸಾವಿರ ಇಸ್ಕೊಂಬಂದ್ರದ್ ಇವಳು? ಉಪ್ಪು ತರಕ ಇಲ್ಲ ಮೆಣಸಿನ್ಕಾಯಿ ತರಕ ಇಲ್ಲ ಶುಕ್ರವಾರ ಮಗಳದು ಕಾರ್ಯ ಇರ್ತದಲ್ಲ ಅದು ಮಾಡಕ್ಕ? ಏನಕ್ಕಂತ? ಏನಕ್ಕೆ ಸರೋಜಿ? ಅವಳು ಸುದ್ದಿಗೆ ಹೋಗ್ಬೇಡ್ರ ಹೋಗ್ಬೇಡ್ರ ಅಂತ ಎಷ್ಟು ಹೇಳಿದ್ರು ತಿರ್ಗಾ ಹೋಗ್ತಿರಲ್ಲ, ಯಾಕ್ರೆ? ಅವಳು ನೆಮ್ಮದಿಯಾಗಿರೋದು ನಿಮ್ಗೆ ಇಷ್ಟ ಇಲ್ಲನ್ರೆ? ಎಲ್ಲ ಊರ್ ಬಿಟ್ಟಣ ಕಳ್ಸ್ಬಿಡ್ಬೇಕಮ್ಮ ಅವ್ರನ್ನ. ಅದ್ಯಾವ್ದೋ ಬ್ಯಾಂಕವರು ಇಪ್ಪತ್ತು ಲಕ್ಷ ಲೋನ್ ಕೊಡ್ತೀನಿ ಅಂದ್ರಂತೆ, ಇವಳ ಹತ್ರ ಮೂವತ್ ಸಾವಿರ ಇತ್ತಂತೆ. ನನ್ ಕೇಳಿದ್ಲು, ನಮ್ಮ ಅಮ್ಮನ್ ಕ ಜಾಸ್ತಿ ಹೆಚ್ಚು ಕಮ್ಮಿ ಆಗ್ಬಿಟ್ಟದೆ, ಹಾ ಅದಕ್ಕ ಆಸ್ಪತ್ರೆಗೆ ಸೇರ್ಸೋಣ ನಮ್ಮಣ್ಣ ಹತ್ತು ಸಾವಿರ ಕೊಡು ಅಂತ ನಾನು ನಿಂಗೆ ಕೇಳಿದ್ನಲ್ಲ, ಆ ಹತ್ತು ಸಾವಿರ ಸರಸ್ವತಿ ಹತ್ರ ಹತ್ರ ಹತ್ತು ಸಾವಿರ ಈಸ್ಕೊಂಡು ಐವತ್ತು ಸಾವಿರ ಜಮಾ ಮಾಡ್ಕೊಂಡು ಹೋಗಿ ಬ್ಯಾಂಕ್ ಕಟ್ಬಿಟ್ಟು ಬಂದವಳೆ. ಅಯ್ಯೋ ಭಗವಂತ, ಏನಕ್ಕ ಇವಕ್ಕ ಬರಬಾರ್ದು ಬಂದಿರೋದು? ಹಾ, ಬಂತಾನ ಇಪ್ಪತ್ತು ಲಕ್ಷ ಎಲ್ಲಿ ಬಂತು? ಅವನ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡವನಂತೆ. ಉದಾರ, ಹ್ಮ್ ಉದ್ದಾರ ಉದ್ದಾರ ನಮ್ಮ ಉದ್ದಾರ. ಇವಾಗೇನು ನಿಮ್ಮ ಹತ್ತು ಸಾವಿರ ನಿಮ್ಗೆ ಕೊಡ್ಬೇಕು ಅಷ್ಟೇ ತಾನೇ? ಬಾಯಿ ಮುಚ್ಕೊಂಡಿದ್ರೆ ಸರಸ್ವತಿ ಹತ್ತು ಸಾವಿರ ಸರಸ್ವತಿ ಕೊಡ್ತೀನಿ. ಏನು ಯಾವ್ದಾರ ಒಂದ್ ಸಿಕ್ಬಿಟ್ರೆ ಏನೋ ಆಡ್ಕೊಂಡಿದ್ದು ಹೋಗ್ಬಿಡೋದೆ. ಹ್ಞೂ, ಸಾಧ್ಯವಿಲ್ಲ. ನೋಡ್ದನಕ್ಕ, ನೋಡ್ದ ಹೆಂಗ್ ಮಾತಾಡ್ತಾಳೆ ಚಿತ್ರಂಗಿ? ಹಾ, ಅದೇನೋ ಹೋಗಮ್ಮ, ಇವಳು ಮಾಡೋ ಚೇಷ್ಟೆಗಳು ನಂಗೆ ಒಂಚೂರು ಇಡ್ಸಲ್ಲೇ. ಅವಳು ಬಂದು ಕೇಳ್ಕಂತಾಳ, ಅವನ್ ರಘು ಬೈತಾವನಂತೆ, ಏನ್ ಮಾಡ್ದೆ ಎತ್ ಮಾಡ್ದೆ ಅಂತ. ಅವಳು ಗೊಳು ಅಂತ ಅವಳೆ. ಕೊಡ್ತೀರಿರ್ಲಿ, ಆಮೇಲೆ ಇವಳು ಕೇಳ್ತೀನಿ. ಅಲ್ಲಕ್ಕ ನೋಡಕ್ಕ ಎಂತೆಂತ ಕೆಲ್ಸಕ್ಕೆ ಮಾಡ್ತಾಳೆ ಇವಳು. ಎಷ್ಟು ಉಗಿದ್ರು ಇವಳಕ, ಮಾನ ಮರ್ಯಾದೆ ಏನೂ ಇಲ್ಲಲ್ಲಕ್ಕ. ಏನ್ ಮಾಡೋದಿಲ್ಲಕ್ಕ ಇವಳನ್ನ? ಅದೇನ್ ಕತೆನೋ ಏನೋ ಹೋಗಮ್ಮ. ಥು, ಅದೇನ್ ದುರ್ಬುದ್ಧಿನೋ ಇವಳ್ಕ. ಅದೇ ನಿನ್ ಮಗಳ ದುಡ್ಡು ನಿನ್ ಮಗಳು ಕೊಡ್ತೀನಿ, ನಿನ್ ಬಾಯಿ ಮುಚ್ಕೊಂಡಿರ್ಬೇಕು. ಆಡಿದ್ದೆ ಆಡ್ಬೇಡ ನೀನು. ಏಯ್ ಹಾಕ್ತೀನಿ ನೋಡ್ಕ, ಏನ ತಕೊಂಡು ಮಕ ಕಿತ್ತವಂಗೆ. ನನ್ ಮಗಳ ಹತ್ರ ದುಡ್ಡು ಇಸ್ಕೊಳಕ್ ನೀನ್ ಅವಳೆ, ನೀನ್ ಅವಳೆ ಹೇಳು. ಮನೆಗ್ ದೊಡ್ಡ ಸೊಸೆ ಯಾವತ್ತನ ಕೂಗಿ ನನ್ ಮಗು ಕೃಷ್ಣ ಕೊಟ್ಟು ಒಂದ್ ಸೀರೆ ಕೊಟ್ಟಿದ್ಯಾ? ಇಲ್ಲ ಅವಳು ಬಂದಿದ ತಕ್ಷಣ ತಿನ್ನಮ್ಮ ಉಣ್ಣಮ್ಮ ಕಾಫಿ ಕುಡಿಯಮ್ಮ ಅಂತ ಹೇಳಿದ್ಯಾ? ಇಲ್ಲ ಮನೆಗ್ ಒಂದ್ ರಾತ್ರಿ ಕಂಡು ಒಂದು ಸಿಹಿ ತಿಂಡಿ ಮಾಡಿಕ್ಕಿದ್ಯಾ? ಹಾ, ಏನೇ ಮಾಡಿಕ್ಕಿದ್ಯಾ ನೀನು? ಏನ್ ಮಾಡಿಕ್ಕಿದ್ಯಾ? ಯಾವತ್ತನ ಒಂದ್ ಐನೂರು ರೂಪಾಯಿ ಅವಳ ಕೈ ಕೊಟ್ಟಿದ್ಯಾ, ಅವಳ ಮಕ್ಳ ಕೈ ಕೊಟ್ಟಿದ್ಯಾ? ನೀನ್ ಏನಕ್ಕೆ ಹೋಗಿ ನನ್ ಮಗಳ ಹತ್ರ ವ್ಯವಹಾರ ಮಾಡ್ಬೇಕು? ನೀನ್ ಅವಳೆ, ನೀನ್ ಎತ್ನೋಳೆ? ಹಾ?
ಏನಲ್ಲ ಅವಳ್ಕನಕ ಏನ್ ಯಾವ ಸಂಬಂಧನೂ ಇಲ್ಲ. ಸಂಬಂಧ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಯಮ್ಮನ್ ನೀನ್ ಎಷ್ಟು ಗೌರವ ಕೊಡ್ತೀಯಾ ಅಂತ ಹೇಳ್ತಾ ಇರೋದು. ನಿನ್ಗೇನ್ ಕೆಲ್ಸ ಇಲ್ಲ ಅವಳ ಹತ್ರ. ನೋಡ, ನಾಳೆ ಒತ್ತುಟ್ಟಷ್ಟೊಳಗಾಗಿ ನನ್ನ ಮಗು ದುಡ್ಡು ನನ್ನ ಮಗುಗ್ ಸೇರ್ತೋ ಸರಿ, ಇಲ್ಲ ಅಂತಂದ್ರೆ ನಾನಂತೂ ನಿನ್ ಸುಮ್ಮನೆ ಬಿಡಲ್ಲ ನೋಡ್ಕ. ಈ ಅಮ್ಮನ ಅವ್ರಿವ್ರ ಹತ್ರ ಎಲ್ಲ ಸಾಲ ಸಾಲ ಮಾಡ್ಕೊಂಡು ನಮ್ಮನ್ನ ಸಾಕ್ತಾವಳೆ ಮನೆ ಮಂದಿನ. ನಾವು ದುಡ್ಕೊಂಬರ ದುಡ್ಕೊಂಬರ್ತಾ ಇದ್ರಿ ಬೆಳಗ್ಗೆ ಹೋಗಿ ಸಾಯಂಕಾಲ. ಇವಳಕ್ಕೆ ಮೂರ್ ಹೊತ್ತು ಬೇಯಿಸೋಕ ದುರಂಕಾರ, ಅದು ನ್ಯಾಯವಾಗಿ ಬೇಸಲ್ಲ. ಏನಕ್ಕ ಆ ತರಕಾರಿ ಹಂಗೆ ಇರ್ತದೆ, ಕುಕ್ಕರಾಗ ನ್ಯಾಯವಾಗಿ ಬೇಸಕ್ಕಾಗಲ್ಲ ಏನಕ್ಕ? ಇವಳ್ಕೆ ಜಡ್ಡ ಏನಕ್ಕ? ಹಾ, ಬೆಳಕಾಳು ಬೆಳಕಾಳು ಹಂಗೆ ಇರ್ತವೆ. ಬೆಳಕಾಳು ಅಷ್ಟೇ ನುಣಗಾದ್ರಲ್ಲ ಸಾರು ರುಚಿ ಇರೋದು. ಆ ಹಿಟ್ಟು ಮಾಡ್ತಾಳೆ, ಕೈ ಕೈ ಕಂಟದಕ್ಕ ಹಿಟ್ಟು ಕಿಳಿಂದ ಬೇಯಿಸಿದ್ರೇನು ಯಾಕಂತದಕ್ಕ ಹಿಟ್ಟು ಕೈಕ ಇಳ್ಕೊಂಡ್ ರೋಗಣ. ಅದೇನೋ ನೀನೇ ನೋಡಮ್ಮ, ನಂಗೂ ಸಾಕಾಗ್ಬಿಟ್ಟೈತೆ ಅವಳ ಹತ್ರ. ಮಗು ದೊಡ್ಡೋಳಾಗವಳೆ, ಅವಳು ನೋಡೋಣ ಮಾತಾಡ್ಸೋಣ, ಏನ್ ಬೇಕು ಕೇಳಿ ಮಾಡಿಕ್ಕನ. ಏನಿಲ್ಲ, ಎಲ್ಲ ಸಾವಿತ್ರಿ ಮಾಡ್ಬೇಕು. ಅವಳಕೇನ್ ಗಾಚಾರನಾ? ಅವಳಾಗೋ ಪಟ್ಕೆ ಸುಮ್ಮನೆ ಅವಳೆ, ಇನ್ಯಾರನಾಗಿದ್ರೆ ನನ್ಕೇನ್ ಗಾಚಾರನೇನಮ್ಮ, ನಿನ್ ಕೆಲ್ಸ ನೀನ್ ನೋಡ್ಕೊ ಹೋಗು ಅಂತ ಹೇಳಿರೋರು. ದುರಂಕರನಕ್ಕ ಇವಳು ದುರಂಕರ.
ಗೌರ್ಚಿಚೆ ಗೌರ್ಚಿಚೆ, ಪಿಯಾ ಪಿಯಾ ಬಂದಾಳಪ್ಪ. ಗೌರ್ಚಿಚೆ, ಆರತಿ ತಟ್ಟೆ ಎತ್ಕೊಂಬ ಗೌರ್ಚಿಚೆ.
ಹಾ, ಆರತಿ ಎಲ್ಲ ಮಾಡಲ್ಲ ನಾವು.
ಯಾಕ?
ಚೈತನ್ಯ ಕಾರ್ಯ ಮುಗಿಯೋರ್ಕುನು ಪೂಜೆ ಗೀಜೆ ಏನು ಮಾಡಲ್ಲ.
ಅಯ್ಯೋ ಹೌದಲ್ಲ, ಮರ್ತೇ ಹೋಗ್ಬಿಟ್ಟು ನೀನ್ ನೋಡಿ ಗೌರ್ಚಿಚಿ ನಾನ.
ಆಂಟಿ ಚೆನ್ನಾಗಿದ್ದೀರಾ? ಹ್ಞೂನಮ್ಮ ಚೆನ್ನಾಗಿದ್ದೀನಿ.
ಪ್ರಿಯಾ, ನಿಂಗೊಂದು ಹಾಡು ಹೇಳ್ತೀನಿ ಬಿಡು. ಹ್ಮ್ ಹ್ಮ್ ಲಕ್ಷ್ಮೀ ಬಾರಮ್ಮ ದರಿದ್ರ ಲಕ್ಷ್ಮೀ ಬಾರಮ್ಮ, ಮನೆಯನ್ನು ನಾಶ ಮಾಡಲು ದರಿದ್ರ ಲಕ್ಷ್ಮಿಯೇ ಲಕ್ಷ್ಮೀ ಬಾರಮ್ಮ ದರಿದ್ರ ಲಕ್ಷ್ಮೀ ಬಾರಮ್ಮ.
ಹಾಯ್.
ಚೆನ್ನಾಗೈತೆ ಪ್ರಿಯಾ?
ಹ್ಞೂ ಚೆನ್ನಾಗೈತೆ.
ಲಕ್ಷ್ಮೀ ಬಾರಮ್ಮ ದರಿದ್ರ ಲಕ್ಷ್ಮೀ ಬಾರಮ್ಮ. ಆಗ ಪ್ರಿಯಾ, ಸೀರೆ ಉಟ್ಕೊಂಡಿರೋದು ಸವಿತಾ, ಶಿವನವನಲ್ಲ ಅವರ ಎಂತೆ. ಹ್ಮ್ ಡ್ರೆಸ್ ಹಾಕೊಂಡಿರೋದು ರೂಪ, ನಮ್ ರುದ್ರನಂತೆ, ಶಿವನ ತಮ್ಮನಂತೆ. ಈ ಅಮ್ಮನು ನಮ್ ಚಿಚ್ಚಿ, ಶಿವನ ರುದ್ರನವರೆಲ್ಲ ಅವ್ರ ಅಮ್ಮನು.
ಹಾ ಗೊತ್ತಾಯ್ತು ಗೊತ್ತಾಯ್ತು. ಬಮ್ಮ ಒಳಕ ರೂಮ್ ತೋರಿಸ್ತೀನಿ ನಿಂದು. ಒಂದ್ ಸ್ವಲ್ಪ ಹೊತ್ತು ಆಂಟಿ, ಆಮೇಲೆ ತೋರ್ಸಿರಂತೆ.
ಆಂಟಿ, ಅಲ್ಲಿ ತುತನ್ನದು.
ಯಾಕ ಪುಟ?
ಅದು ನಮ್ ತಾತ ಬೆಂಚು. ನಾವ್ ಮನೆಗ ಆಡು ತುತನಲ್ಲ ಅಲ್ಲಿ. ಇದು ತಾತ ಬೆಂಚು ಅಂದಲ್ಲ ತುತನ್ ಕುತ.
ಏ ನಿಮ್ ತಾತನು ನಮ್ ತರನೇ ಮನುಷ್ಯ ತಾನೆ, ಕುತ್ಕೊಂಡ್ರೆ ಏನೂ ಆಗಲ್ಲ ಬಿಡು ಪುಟ್ಟ. ಅದಕ್ಕೆ ಯಾಕೆ ಹಾ ಈ ಬೆಂಚ್ ಮೇಲೆ ಅವರೇ ಕುತ್ಕೊಬೇಕು ಇವರೇ ಕುತ್ಕೊಬೇಕು ಅನ್ನೋ ತರ ಏನೂ ಇಲ್ಲ, ಎಲ್ಲರೂ ಒಂದೇ ತರನೇ.
ನಮ್ ಮನ್ಯಾಗ ಹಂಗೆಲ್ಲ ಇಲ್ಲ ಆಂಟಿ. ಹ್ಮ್, ಅದು ನಮ್ ತಾತದು ಬೆಂಚ್. ನಾವು ಯಾರು ತುತನಲ್ಲ, ನೀನು ತುತಂತದ. ಎದ್ದೇಳ ಅಂತ ಬೇರೆ ತರ ತುತ. ಎದ್ದೇಳ ಅಂದಲ್ಲ ತುತನ್ನದು.
ಅಯ್ಯೋ ನಂಗೆ ತುಂಬಾ ಕಾಲ್ ನೋಯ್ತಾ ಇದೆ, ನಾನು ಇಲ್ಲೇ ಕುತ್ಕೊಂತೀನಿ. ಈ ಬೆಂಚ್ ಎಲ್ಲ ತುಂಬಾ ಖುಷಿಯಾಗಿದೆ ನನ್ಗೆ. ಹಂಗೆಲ್ಲ ಹೇಳ್ಬಾರ್ದು, ತಾತ ಆದ್ರೇನು ಯಾರಾದ್ರೇನು, ಹಾ ಎಲ್ಲಾರು ಒಂದೇ ತಾನೇ.
ನಮ್ಮ ಮನ್ಯಾಗ ಹಂಗೆಲ್ಲ ಇಲ್ಲ. ನಮ್ ತಾತನ ಬೆಂಚ್ ಮೇಲೆ ಕುತ್ಕೊಬೇಕು, ಯಾರು ಕುತ್ಕೊಳಂಗಿಲ್ಲ.
ನಾನ್ ಬಂದಿದ್ದೀನಲ್ಲ, ಇನ್ಮೇಲೆ ಎಲ್ಲ ರೂಲ್ಸ್ ಚೇಂಜ್ ಮಾಡ್ತೀನಿ ಆಯ್ತಾ?
ಪ್ರಿಯಾ, ಇವ್ನು ನಮ್ಮ ತನ್ನ ತಮ್ಮನ ಮಗು ಭಾನು ಪ್ರಸಾದ್ ಅಂತ. ಹ್ಮ್, ನೀನ್ ಕೂತ್ಕೊಂಡಿರೋ ಬೆಂಚು ಅದ್ ನಮ್ಮಪ್ಪ ಮಾತ್ರ ಕೂತ್ಕೊಳ್ಳೋದು ಪ್ರಿಯಾ. ದಯವಿಟ್ಟು ಬೇಜಾರ್ ಮಾಡ್ಕೊಂಬೇಡ, ಎದ್ದೇಳು ಪ್ರಿಯಾ.
ಅಯ್ಯೋ ಶಿವು, ನೀವು ಅದೇ ತರ ಹೇಳ್ತೀರಲ್ಲ, ಯಾರು ಕುತ್ಕೊಂಡ್ರೆ ಏನಂತೆ? ಹಾ, ಇವಾಗ ಆ ತರ ರೂಲ್ಸ್ ಏನಿಲ್ಲ. ಇವ್ರ ಮನೆದ ಯಜಮಾನ್ರು ಆ ಜಾಗದಲ್ಲಿ ಅವರೇ ಕುತ್ಕೊಬೇಕು ಅಂತ ಆ ತರ ರೂಲ್ಸ್ ಏನಿಲ್ಲ. ನಾವ್ ಆ ತರ ವಾತಾವರಣದಲ್ಲೂ ಬೆಳ್ದಿಲ್ಲ, ನಾವೆಲ್ಲಂದ್ರೆ ಅಲ್ಲೇ ಕುತ್ಕೊಂತೀವಿ.
ನಮ್ಮ ಮನೆ ಸಂಪ್ರದಾಯ ನಿಂಗಿನ್ನೂ ಗೊತ್ತಿಲ್ಲ ಪ್ರಿಯಾ. ನಾವ್ಯಾರು ಅಲ್ಲಿ ಕೂತ್ಕೊಳ್ಳಲ್ಲ, ನಮ್ಮಪ್ಪನೇ ಬಿಟ್ರೆ ಇನ್ಯಾರು ಕೂತ್ಕೊಳ್ಳಲ್ಲ. ನನ್ಗೆ ಇಷ್ಟ ಇಲ್ಲ ನೀನ್ ಅಲ್ಲಿ ಕೂತ್ಕೊಳ್ಳೋದು.
ಅದೇ ಶಿವು, ಬಂದಿದ್ ಮೊದಲನೇ ದಿವಸನೇ ಇಲ್ಲಿ ಕುತ್ಕೊಂಬೇಡ ಅಲ್ಲಿ ಕುತ್ಕೊಂಬೇಡ ಅಂತಂದ್ರೆ ನಾನು ಎಲ್ಲಿ ಕುತ್ಕೊಳ್ಳೋದು?
ಇಲ್ಲಿ ಮೆಟ್ಲಿದೆ, ಮತ್ತೆ ಅಲ್ಲಿ ಸೋಫಾ ಇದೆ, ಅದ್ರ ಮೇಲೆ ಕೂತ್ಕೋ. ಆ, ನಾ ಆಚೆ ಬಿಟ್ಬಿಡು ಪ್ರಿಯಾ, ಅದ್ ನಮ್ಮಪ್ಪ ಕೂತ್ಕೊಳ್ಳೋದು. ನೀನ್ ಕೂತ್ಕೊಂಡಿರೋದು ನಂಗೆ ಇಷ್ಟ ಇಲ್ಲ.
ಸರಿ ಬಿಡಿ. ಆದ್ರೂ ನಿಮ್ಮ ಮನೆ ತುಂಬಾ ಚೆನ್ನಾಗಿದೆ, ಎಷ್ಟೊಂದ್ ದೊಡ್ಡ ಮನೆ, ಮೇಲೆ ಎಲ್ಲ ರೂಮ್ಸ್ ಇದ್ದಾಗಿದೆ ಅಲ್ವಾ?
ಹ್ಞೂ ಇದೆ, ಮೇಲೆ ಎಲ್ಲ ನಾಲ್ಕು ರೂಮ್ ಇದೆ.
ತುಂಬಾ ಚೆನ್ನಾಗಿದೆ ರೂಮು. ಮನೆ ನಂಗೆ ತುಂಬಾ ಇಷ್ಟ ಆಯ್ತು, ಎಷ್ಟ್ ಚೆನ್ನಾಗಿದೆ ಮನೆ. ಬಾಮ್ಮ, ನಿನ್ ರೂಮ್ ಎಲ್ಲ ನೋಡಿಸ್ತೀನಿ. ಸರಿ ಆಂಟಿ, ಆಯ್ತು.
ಏ, ನಾನು ಹೋಗ್ತೀನಿ ಮನ್ಕ, ಎಷ್ಟೊತ್ತಾಯ್ತು ಬಂದು. ಬಾನು,
ಏನ್
ಎಲ್ಲಿ ನಿನ್ ಜೇಸಿಬಿ?
ಅಯ್ಯ ನಿತಿನ್, ನಾನು ಕಾಳ ನಿತಿನ್ ನಾನು.
ಓ ಹೌದಾ?
ಹ್ಮ್.
ಶಿವ.
ಅಪ್ಪ ಬಾಪ.
ಕರ್ಕೊಂಬಂದೇನಪ್ಪ?
ಹ್ಞೂ ಕರ್ಕೊಂಬಂದಿದ್ದೀನಪ್ಪ. ಪ್ರಿಯಾ.
ಏನೋ ಕರೆದ್ರಲ್ಲ ಶಿವು? ಏನ್ ಶಿವು?
ಪ್ರಿಯಾ, ನಾನು ಆ ಜಾಗದಲ್ಲಿ ಕೂತ್ಕೊಂಬೇಡ ಅಂತ ಹೇಳ್ದೆ ತಾನೆ?
ಅಯ್ಯೋ, ಇದೊಳ್ಳೆ ಚೆನ್ನಾಗಿದೆಯಲ್ಲ, ಎಲ್ಲಿ ಜಾಗ ಇದ್ರೆ ಅಲ್ಲಿ ಕುತ್ಕೊಳ್ಳೋದಪ್ಪ.
ಹಿಂದೆ ತಿರ್ಗಿ ನೋಡಲ್ಲಿ.
ಅಂಕಲ್ ಯಾವಾಗ ಬಂದ್ರಿ?
ಹಾಂ, ನಾನು ಅವಾಗೇನೆ ಬಂದಮ್ಮ.
ಓ ಹೌದಾ, ಸರಿ ಅಂಕಲ್. ಹಾ ಅಂಕಲ್, ನಾನು ಡೈಲಿ ನೋಡ್ತೀನಿ, ಫ್ಯಾಕ್ಟ್ರಿ ಹತ್ರ ಬರ್ತಾರಲ್ಲ. ನೋಡಮ್ಮ, ನೀನ್ ಯಾರೋ ಏನೋ ನನಗ್ ತಿಳಿದು, ಅದು ಜಾಗ ನನ್ ಗಂಡ ಕೂತ್ಕೊಳ್ಳೋ ಜಾಗ. ನನ್ ಗಂಡಕ್ಕೆ ಏನೋ ಯಾರನ್ನ ಅವಮಾನ ಮಾಡೋರಂದ್ರೆ ನಾನ್ ಸುಮ್ನೆ ಇರೋರಲ್ಲ. ನನ್ ಮಕ್ಳಾಗ್ಲಿ ನನ್ ಸೊಸೆಗ್ಲಾಗ್ಲಿ. ಇಳ್ದು ಬಾಮ್ಮ ಈ ಕಡೆಕ. ಅದಕ್ಕೆ ನೀನ್ ಕುತ್ಕೊಂಡಿರ್ಬೇಕು, ನನ್ ಗಂಡ ಅಲ್ಲಿ ನಿಂತ್ಕೊಂಡಿರ್ಬೇಕಾ?
ಗೌರಿ.
ಸುಮ್ನೆ ಇರ್ಬೇಕು ನೀನು. ಕೆಲವೊಂದ್ ವಿಷಯದಾಗ ನೀನ್ ಸುಮ್ನೆ ಇದ್ರೆ ಸರಿ. ಎಲ್ಲ ಸಹಿಸ್ಕೊಂತಾಳಂತೆ ಹೆಂಗ್ಸು, ಗಂಡನ್ಗೆ ಅವಮಾನ ಆಗೋದ್ ಸಹಿಸಲ್ಲಂತೆ. ಅವಳಿಗೆ ಎಷ್ಟು ದರ್ಪ ಇದ್ರೆ ಕುತ್ಕೊಂಡವಳ ಅವಳಲ್ಲಿ.
ಪ್ರಿಯಾ, ನಿಮ್ಮ ಮನೇಲಿ ದೊಡ್ಡವ್ರಿಗೆ ಯಾವ ತರ ಮರ್ಯಾದೆ ಕೊಡ್ಬೇಕು ಅಂತ ಹೇಳ್ಕೊಟ್ಟಿಲ್ವಾ?
ಯಾಕೆ ಶಿವು ಎಲ್ಲರೂ ಈ ತರ ಮಾತಾಡ್ತಾ ಇದ್ದೀರಾ?
ನಮ್ಮಪ್ಪ ಅಂದ್ರೆ ಏನ್ ಅನ್ಕೊಂಡಿದ್ಯಾ?
ಸಾರಿ.
ಏನಮ್ಮ, ತಂದೆ ತಾಯಿ ಇದ್ದಾರೆ ನಮ್ಮ ಮನಿಕ?
ಇಲ್ಲ ಅಂಕಲ್, ತಂದೆ ಇಲ್ಲ, ತಾಯಿ ಇದ್ದಾರೆ.
ಜಮೀನು ಏನಾದರೂ ಆಯ್ತಮ್ಮ?
ಇಲ್ಲ ಅಂಕಲ್, ನಮ್ಗೇನು ಇಲ್ಲ.
ಏನು ಓದಿದ್ಯಮ್ಮ ನೀನು?
ನಾನು ಡಿಗ್ರಿ ಮಾಡಿದ್ದೀನಿ ಅಂಕಲ್.
ಹ್ಞೂ ಸರಿನಮ್ಮ, ಆಯಿತು. ಗೌರಿ, ಇವಾಗ ಹೊಸ್ದಾಗಿ ಬಂದವಳೆ ಹುಡುಗಿಕ ಹೆಂಗಿರ್ಬೇಕು ಏನು ಅಂತ ಎಲ್ಲ ಹೇಳ್ಕೊಡ್ಬೇಕು ನೀನು.
ಹ್ಮ್ ಹೇಳ್ತೀನಿ.
ಕೋಪ ಮಾಡ್ಕೊಂಬೇಡ್ರಿ, ಕೋಪ ಮಾಡ್ಕೊಂಬೇಡ್ರಿ. ಏಯ್ ನೀನಾಕೋ ಶಿವ?
ನೋಡಪ್ಪ, ನಾನು ಯಾರ ಕಾರಣ ಅವಮಾನ ಆದ್ರೂ ಸಹಿಸ್ಕೊಂತೀನಿ, ನಿನಗೆ ಅವಮಾನ ಆದ್ರೆ ನಾನ್ ಸಹಿಸ್ಕೊಳಲ್ಲ ಅಷ್ಟೇ.
ಅದೆಲ್ಲ ಮಾಮೂಲಿ ಮಾಮೂಲಿ. ಒಂದನ್ನು ಪಡಿಬೇಕಂದ್ರೆ ಒಂದನ್ನು ಕಳ್ಕೊಳಬೇಕು, ಆಯ್ತಾ? ಅರ್ಥ ಮಾಡ್ಕೊಬೇಕು ನೀನು.
ಅದೆಲ್ಲ ಆಗದ್ ಮಾತಪ್ಪ, ಪ್ರಾಣ ಬೇಕಾದ್ರೂ ಬಿಡ್ತೀನಿ, ನೀನ್ ಕಳ್ಕೊಳ್ಳೋ ಮಾತೇ ಇಲ್ಲ.
ಏನ್ ಶಿವು ಒಂಥರ ಮಾತಾಡ್ತಾ ಇದೆಯಲ್ಲ, ಯಾಕೆ ನೀನು?
ಯಾಕೂ ಇಲ್ಲ, ಸುಮ್ನೆ.
ಮುಂದುವರಿಯುವುದು.